ನಮಸ್ತೆ ಗೆಳೆಯರೇ, ತಮಗೆಲ್ಲರಿಗೂ Raman tutorials for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ಈ ದಿನ ನಾವು ಸುಮಾರು 20 ಪ್ರಶ್ನೆಗಳ ಒಂದು ವಿಡಿಯೋ ಸರಣಿಯನ್ನು ತರ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ 60 ಪ್ರಶ್ನೆಗಳಿದೆ. ಇದನ್ನು ಎರಡು ಹಂತದಲ್ಲಿ ನಾನು ತಮ್ಮೆದುರಿಗೆ ತರ್ತಾ ಇದ್ದೀನಿ. ವಿವರಣಾತ್ಮಕ ವಿಡಿಯೋ ಇದಾಗಿದೆ ಸ್ನೇಹಿತರೆ. ಅಂದರೆ ಅಲ್ಲಲ್ಲಿ ವಿವರಣೆಯನ್ನು ಕೊಡ್ತೇನೆ. ಹಾಗೆಯೇ ಸ್ನೇಹಿತರೆ, ವಾಟ್ಸಪ್ಪಲ್ಲಿ ಒಂದು ಫೇಕ್ ನ್ಯೂಸ್ ಹರಿದಾಡ್ತಾ ಇದೆ, ಪೋಸ್ಟ್ಪೋನ್ ಆಗಿದೆ TET exams ಅಂತ. ಅದನ್ನು ಕೊನೆಯವರೆಗೂ ನಂಬಬೇಡಿ. ಎಲ್ಲಿವರೆಗೂ ವೆಬ್ಸೈಟಲ್ಲಿ ಅದನ್ನು ಅನೌನ್ಸ್ ಮಾಡೋದಿಲ್ಲ ಅಲ್ಲಿವರೆಗೂ ಕೂಡ ಆ ಫೇಕ್ ನ್ಯೂಸನ್ನು ತಾವು ದಯವಿಟ್ಟು ನಂಬಬೇಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಈಗ ಮೊದಲ ಪ್ರಶ್ನೆಯನ್ನು ತಗೊಳ್ಳೋಣ. ಆಂಧ್ರ ಪ್ರದೇಶದಲ್ಲಿ ನಡೆದಂಥ ವಂದೇ ಮಾತರಂ ಚಳವಳಿ ಯಾವ ಚಳವಳಿ ಆಗಿತ್ತು? ಸ್ವದೇಶಿ, ಅಸಹಕಾರ, ನಾಗರಿಕರ ಅಸಹಕಾರ, ಖಿಲಾಫತ್. ಯಾವ ಚಳವಳಿ ಆಗಿತ್ತು ಈ ಚಳವಳಿ ಅಂತಂದರೆ ಇದೊಂದು ಸ್ವದೇಶಿ ಚಳವಳಿ ಆಗಿತ್ತು ಸ್ನೇಹಿತರೆ. ಇದು 1938 ಮತ್ತು 39ರ ಈ ಅವಧಿಯಲ್ಲಿ ನಡೆಯುತ್ತೆ. ಇದೊಂದು ನಮ್ಮ ನ್ಯಾಷನಲ್ ಮೂವ್ಮೆಂಟ್ ಇದೆ ನೋಡಿ, ರಾಷ್ಟ್ರೀಯ ಚಳವಳಿ, ಅದರ ಭಾಗವಾಗಿತ್ತು ಅಂತಲೇ ಹೇಳ್ಬೋದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪುರುಷರು ಮತ್ತು ಮಹಿಳೆಯರ ನಡುವಿನ ಸಾಮಾಜಿಕ ಟೀಕೆಗಳನ್ನು ಆಧರಿಸಿದಂಥ ಪುಸ್ತಕ ಸ್ತ್ರೀ ಪುರುಷ ತುಲನ. ಈ ಪುಸ್ತಕವನ್ನು ಬರೆದಂಥ ವಿದ್ವಾಂಸರು ಯಾರು? ಇಲ್ಲಿ ತಾರಾಬಾಯಿ, ಬೇಗಂ ರೋಕಿಯಾ, ಹಾಗೆ ಪಂಡಿತ್ ರಮಾಬಾಯಿ ಮತ್ತು ರಸುಂದರಿ ದೇವಿ ಅಂತ ಇದ್ದಾರೆ ಆಪ್ಷನ್. ಸರಿಯಾದ ಉತ್ತರ ಅಂದರೆ ತಾರಾಬಾಯಿ ಶಿಂದೆಯವರು. ತಾರಾಬಾಯಿ ಶಿಂದೆಯವರು ಈ ಪುಸ್ತಕವನ್ನು 1882ರಲ್ಲಿ ಏನು ಮಾಡ್ತಾರೆ, ಪಬ್ಲಿಷ್ ಮಾಡ್ತಾರೆ. ಈ ಪುರುಷ ಸ್ತ್ರೀ ಪುರುಷ ತುಲನಾ ಅನ್ನೋಂಥ ಪುಸ್ತಕ ಇದು ಮರಾಠಿ ಭಾಷೆಯಲ್ಲಿ ಏನಾಗುತ್ತೆ ಸ್ನೇಹಿತರೆ, ಪಬ್ಲಿಷ್ ಆಗುತ್ತೆ. ಈ ತಾರಾಬಾಯಿ ಶಿಂದೆಯವರು ಯಾರು ಅಂದರೆ ಇವರು 1850ರ ಮತ್ತು 1910ರ ಅವಧಿಯಲ್ಲಿ ಇವ್ರೇನು ಮಾಡ್ತಾರೆ ಅಂತಂದರೆ ತುಂಬ ಆಕ್ಟಿವ್ ಆಗಿರುತ್ತಾರೆ ಇವರು. ಇವರು ಒಬ್ಬ ಸ್ತ್ರೀವಾದಿ, ಫೆಮಿನಿಸ್ಟ್ ಅಂತ ಹೇಳ್ಬೋದು. ಇವರು ಪುರುಷ ಪ್ರಧಾನ ಪದ್ಧತಿ ವಿರುದ್ಧ ಹಾಗೆ ಜಾತಿವಾದದ ವಿರುದ್ಧ ಹೋರಾಟ ಮಾಡಿದಂಥ ಧೀಮಂತ ಮಹಿಳೆ ಅಂತ ಇವರನ್ನು ಗುರುತಿಸಲಾಗುತ್ತೆ, ತಾರಾಬಾಯಿ ಶಿಂದೆ ಇವರನ್ನು. ಹಾಗಾದರೆ ಮುಂದೆ ಹೋಗೋಣ ಸ್ನೇಹಿತರೆ. ನೋಡಿ, ಕ್ರೈಸ್ತ ಮಿಷನ್ಗಳು 19ನೇ ಶತಮಾನದಲ್ಲಿ ಭಾರತದಲ್ಲಿ ಕ್ರಿಶ್ಚಿಯನ್ ಶಿಕ್ಷಣವನ್ನು ಪರಿಚಯಿಸಲು ಬಯಸ್ತಾರೆ. ಯಾಕೆ ಅಂತಂದರೆ ಭಾರತೀಯರಲ್ಲಿ ಶಿಕ್ಷಣವನ್ನು ಪ್ರಚುರಪಡಿಸಲು ಅವರು ಈ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ ಸ್ನೇಹಿತರೆ. 19ನೇ ಶತಮಾನದಲ್ಲಿ ಬ್ರಿಟನ್ ಕೈಗಾರೀಕರಣದೊಂದಿಗೆ ಭಾರತದಲ್ಲಿ ಯಾವ ಒಂದು ಬದಲಾವಣೆ ಉಂಟಾಗುತ್ತೆ ಅಂತ ಅಂದರೆ, ಭಾರತ ಬ್ರಿಟಿಷರ ಕೈಗಾರಿಕೆಗಳ ಉತ್ಪನ್ನಗಳಿಗೆ ವಿಶಾಲ ಮಾರುಕಟ್ಟೆಯಾಗುತ್ತೋ, ಅಥವಾ ಭಾರತವು ಬ್ರಿಟಿಷ್ ಕೈಗಾರಿಕೆಗಳಿಗೆ ಅಗ್ಗದ ಕಾರ್ಮಿಕರನ್ನು ಒದಗಿಸುವ ಒಂದು ದೇಶವಾಗುತ್ತೋ, ಭಾರತವು ಬ್ರಿಟಿಷ್ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಮುಖ್ಯ ಪೂರೈಸುವ ಪೂರೈಕೆದಾರ ರಾಷ್ಟ್ರ ಆಗುತ್ತೋ ಅಥವಾ ಭಾರತದಲ್ಲಿ ಅನೇಕ ಕೈಗಾರಿಕೆಗಳಿಗೆ ಸ್ಥಾಪಿಸಲು ಅವಕಾಶವನ್ನು ನೀಡುತ್ತೋ? ಅಂದರೆ ಇಲ್ಲಿ ಸರಿಯಾದ ಉತ್ತರ ಅಂದರೆ ಭಾರತವು ಬ್ರಿಟಿಷ್ ಕೈಗಾರಿಕೆಗಳಿಂದ ಉತ್ಪಾದಿಸಲ್ಪಟ್ಟ ಉತ್ಪನ್ನಗಳಿಗೆ ಒಂದು ವಿಶಾಲ ಮಾರುಕಟ್ಟೆಯನ್ನು ಒದಗಿಸುತ್ತೆ. ಈ ಮೂಲಕ ಸ್ಥಳೀಯ ಏನು ಗುಡಿಸಲು ಕೈಗಾರಿಕೆ ಇರುತ್ತೆ ನೋಡಿ, ಗುಡಿ ಕೈಗಾರಿಕೆ ಅಂತ ಕರೀತಾರೆ, ಆ ಗುಡಿ ಕೈಗಾರಿಕೆಗಳು ಮುಚ್ಚಲ್ಪಡುತ್ತೆ. ಈ ಮೂಲಕ ಸಾಕಷ್ಟು ಜನರು ಏನಾಗ್ತಾರೆ, ನಿರುದ್ಯೋಗಿಗಳು ಆಗ್ತಾರೆ ಸ್ನೇಹಿತರೆ ಭಾರತದಲ್ಲಿ. ಯಾವ ಭೂ ಕಂದಾಯ ಪದ್ಧತಿ ರಾಜರು ಮತ್ತು ತಾಲೂಕುದಾರರನ್ನು ಜಮೀನ್ದಾರರು ಅಂತ ಘೋಷಣೆ ಮಾಡುತ್ತೆ? ಸರಿಯಾದ ಉತ್ತರ ಶಾಶ್ವತವಾದಂಥ ಭೂ ಕಂದಾಯ ಪದ್ಧತಿ ಏನು ಮಾಡುತ್ತೆ, ರಾಜರು ಮತ್ತು ತಾಲೂಕುದಾರರನ್ನು ಜಮೀನ್ದಾರರು ಅಂತ ಘೋಷಣೆ ಮಾಡುತ್ತೆ. ಹಾಗೆ ಬೇಗಂ ಹಜರತ್ ಮಹಲ್ ಇವರು ಬ್ರಿಟಿಷ್ ವಿರುದ್ಧ ಒಂದು ಬಂಡಾಯವನ್ನು ಸಂಘಟಿಸ್ತಾರೆ 1857ರ ಸರಿಸುಮಾರು, 56-57ರ ಸರಿಸುಮಾರು. ಇದು ಅವರು ಎಲ್ಲಿ ಈ ಚಳುವಳಿಯನ್ನು ಆರಂಭಿಸ್ತಾರೆ, ಸಕ್ರಿಯ ಪಾತ್ರವನ್ನು ಎಲ್ಲಿ ವಹಿಸ್ತಾರೆ ಅಂದರೆ ಸರಿಯಾದ ಉತ್ತರ ಲಕ್ನೋನಲ್ಲಿ ಅವರು ವಹಿಸ್ತಾರೆ. ಯಾರು ಇವರು ಬೇಗಂ ಹಜರತ್ ಮಹಲ್ ಅಂದರೆ ಇವರು ಅವಾದ ನವಾಬನಾದಂಥ ವಜೀದ್ ಅಲಿ, ಆ ವಜೀದ್ ಅಲಿ ಅವರ ಎರಡನೇ ರಾಣಿ ಅಂತ ಇವ್ರನ್ನ ಹೇಳ್ತಾರೆ. ವಜೀದ್ ಅಲಿಯನ್ನು ಏನು ಮಾಡ್ತಾರೆ, ಅವನು ದೇಶ ಬಿಟ್ಟು ಪರಾರಿಯಾದಾಗ, ದೇಶಾಂತರ ಅಂದರೆ ತಲೆಮರೆಸ್ಕೊಂಡಾಗ ಅವರು ಅವಧ್ನ ಒಂದು ಆಡಳಿತದ ಚುಕ್ಕಾಣಿಯನ್ನು ಹಿಡಿತಾರೆ ಈ ಬೇಗಂ ಹಜರತ್ ಮಹಲ್ ಅವರು. ಆನಂತರ ಲಕ್ನೋವನ್ನು ಅವರು ವಶಪಡಿಸ್ಕೊಳ್ತಾರೆ. ಮುಂದೆ ಬ್ರಿಟಿಷರ ವಿರುದ್ಧ ಒಂದು ಸಕ್ರಿಯವಾಗಿ ಹೋರಾಟಕ್ಕಿಳಿತಾರೆ. 1857ರಲ್ಲಿ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಇವರೇನು ಮಾಡ್ತಾರೆ, ಸಕ್ರಿಯವಾಗಿ ಭಾಗವಹಿಸ್ತಾರೆ. ಇವರು ಮುಂದೆ ಅವರು ಹೋರಾಟದಲ್ಲಿ ಮುಂದುವರಿಯೋದಕ್ಕಾಗಲ್ಲ. ಇವರು ಮುಂದೆ 1879ರವರೆಗೆ ನೇಪಾಳದಲ್ಲಿ ತಲೆಮರೆಸ್ಕೊಂಡಿರ್ತಾರೆ. ಅಲ್ಲೇ ಅವರು ಕೊನೆ ಉಸಿರನ್ನು ಎಳೀತಾರೆ ಸ್ನೇಹಿತರೆ. ಮುಂದಿನದು ನೋಡೋಣ. 1857ರ ದಂಗೆ ನಂತರ, ಅಥವಾ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಈ ಕೆಳಗಿನ ಈ ಕಾಯ್ದೆಯಲ್ಲಿ ಯಾವುದು ಭಾರತದ ಆಡಳಿತವನ್ನು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಕ್ರೌನಿಗೆ ವರ್ಗಾಯಿಸಿತು? ಯಾವ ಕಾಯ್ದೆ ಅಂದರೆ ಸರಿಯಾದ ಉತ್ತರ 1858ರ ರಾಣಿಯ ಸನ್ನದ್ದು. 1858ರ ಕಾಯ್ದೆ ಏನು ಮಾಡುತ್ತೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಭಾರತದ ಆಡಳಿತವನ್ನು ಬ್ರಿಟಿಷ್ ರಾಣಿಗೆ ವಹಿಸಲಾಗುತ್ತೆ ಅಥವಾ ಕ್ರೌನಿಗೆ ವಹಿಸಲಾಗುತ್ತೆ. ಇದು ಯಾಕೆ ಹೇಗಾಗುತ್ತೆ ಅಂದರೆ 1857ರ ಈ ಸಿಪಾಯಿ ದಂಗೆ ಅಂತ ಬ್ರಿಟಿಷರು ಕರೆಯಲ್ಪಡುವ ಸಿಪಾಯಿ ದಂಗೆ ಏನು ಮಾಡುತ್ತೆ, ಬ್ರಿಟಿಷರು ಒಂದು ತಕ್ಕ ಪಾಠವನ್ನು ಹೇಳ್ಕೊಡುತ್ತೆ. ಬ್ರಿಟಿಷರು ಇದೇ ರೀತಿ ಆಡಳಿತವನ್ನು ನಡೆಸೋದಕ್ಕೆ ಸಾಧ್ಯ ಇಲ್ಲ, ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಆಡಳಿತ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅಂತ ಬ್ರಿಟಿಷ್ ಮಹಾರಾಣಿಗೆ ಅರಿವು ಬರುತ್ತೆ. ಅವರು ಒಂದು ಸನ್ನದ್ದನ್ನು ಹೊರಡಿಸೋದ್ರ ಮೂಲಕ ಅವರು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಇದಕ್ಕೆ ವರ್ಗಾವಣೆ ಆಗುತ್ತೆ ಅಧಿಕಾರ. ಮುಂದಿನ ಪ್ರಶ್ನೆ ಹೋಗೋಣ. ಮಧ್ಯಯುಗದ ಅಸ್ಸಾಂನಲ್ಲಿ ಪೈಕ್ಸ್ ಅಂತ ಒಂದು ವ್ಯವಸ್ಥೆ ಇತ್ತು, ಒಂದು ಪೈಕ್ ಸಿಸ್ಟಮ್ ಅಂತ ಕರಿತಾಯಿದ್ರು. ಈ ಸಿಸ್ಟಮ್ ಅಂದರೆ ಏನು ಅಂತಂದರೆ ಸರಿಯಾದ ಉತ್ತರ ಬಲವಂತವಾದಂತಹ ಕಾರ್ಮಿಕರು. ಏನು ಬಲವಂತದ ಕಾರ್ಮಿಕರು ಅಂದರೆ ಇವರು ಅನ್ಪೇಯ್ಡ್ ಅಂತ, ಇವರಿಗೆ ಇವರ ದುಡಿಮೆಗೆ ಸಂಬಳವನ್ನು ನೀಡ್ತಿರಲಿಲ್ಲ. ಇವರು ಅನ್ಫ್ರೀ ಆಗಿದ್ದರು, ಅಂದರೆ ಇವರಿಗೆ ಸ್ವತಂತ್ರ ಇರಲಿಲ್ಲ. ಇಂಥ ಒಂದು ಕಾರ್ಮಿಕ ವ್ಯವಸ್ಥೆಯನ್ನು ಏನಂತ ಕರಿತಾಯಿದ್ರು? ಅಸ್ಸಾಂನ ಮಧ್ಯಯುಗದಲ್ಲಿದ್ದಂಥ ಅಸ್ಸಾಂನಲ್ಲಿ ಇದನ್ನು ಪೈಕ್ ಸಿಸ್ಟಮ್ ಅಂತ ಕರಿತಾಯಿದ್ರು. ಇವರ ಅಧಿಕಾರ ಇರಲಿಲ್ಲ, ದಬ್ಬಾಳಿಕೆಯನ್ನು ಇವ್ರ ಮೇಲೆ ನಡೆಸ್ತಾ ಇದ್ರು. ಹಾಗೆ ಮಣಿಗ್ರಾಮಂ ಹಾಗೆ ನಾನ್ ದೇಸಿ ಅನ್ನುವಂಥ ವ್ಯವಸ್ಥೆ ಇದೆ. ಈ ವ್ಯವಸ್ಥೆ ಅಂದರೆ ಯಾವುದು? ಸರಿಯಾದ ಉತ್ತರ ದಕ್ಷಿಣ ಭಾರತದ ಪ್ರಸಿದ್ಧ ಸಂಘಗಳಿಗೆ ನಾವು ಆ ರೀತಿ ಹೆಸರನ್ನು ಕರಿತಾ ಇದ್ವಿ. ಇವು ದಕ್ಷಿಣ ಭಾರತದಲ್ಲಿ ತುಂಬಾ ಫೇಮಸ್ ಆದಂತಹ ಮರ್ಚೆಂಟ್ ಗಿಲ್ಡ್ ಅಂತ ಕರೀತಾರೆ. ಈ ಮೂಲಕ ಅವರು ತಮಿಳುನಾಡು ಹಾಗೆ ಕೇರಳ, ತಮಿಳುನಾಡು ಮತ್ತು ಕೇರಳದ ಕೋಸ್ಟಲ್ ಏರಿಯಾಗಳಲ್ಲಿ ಅವ್ರು ಏನು ಮಾಡ್ತಾಯಿದ್ರು ಅಂತಂದರೆ ವ್ಯಾಪಾರವನ್ನು ಮಾಡ್ತಾಯಿದ್ರು, ತುಂಬಾ ಪ್ರಸಿದ್ಧವಾಗಿದ್ದರು ಅಂತ ಹೇಳ್ಬೋದು. ಹಾಗೆ ಸಿಂಧು ಬಯಲಿನ ನಾಗರಿಕತೆಯ ಅವಧಿಯಲ್ಲಿ ಅಲ್ಲಿನ ಜನರ ಪವಿತ್ರ ಪ್ರಾಣಿ ಯಾವುದು ಅಂತಂದರೆ ಸರಿಯಾದ ಉತ್ತರ ಗೂಳಿ ಸ್ನೇಹಿತರೆ. ಗೂಳಿ ಭಾಳ ಪವಿತ್ರವಾದ ಪ್ರಾಣಿಯಾಗಿತ್ತು. ಹಾಗೆ ಗಂಗಾ ಮತ್ತು ಯಮುನಾ ನದಿಗಳನ್ನು ಋಗ್ವೇದದಲ್ಲಿ ಎಷ್ಟು ಬಾರಿ ಉಲ್ಲೇಖಿಸಲಾಗಿದೆ ಅಂತ ಪ್ರಶ್ನೆ ಇದೆ. ತಮಗನ್ಸ್ಬೋದು ಅನೇಕ ಬಾರಿ ಇರ್ಬೋದೇನೋ ಅಂತ. ಒಮ್ಮೆ ಮಾತ್ರ ಗಂಗಾ ಮತ್ತು ಯಮುನಾ ನದಿಗಳ ಬಗ್ಗೆ ಋಗ್ವೇದದಲ್ಲಿ ಒಂದು ಉಲ್ಲೇಖ ಇದೆ. ಹಾಗೆ ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ಈ ಕೆಳಕಂಡ ಲಕ್ಷಣಗಳಿದೆ. ಈ ಲಕ್ಷಣಗಳಲ್ಲಿ ಒಂದು ಲಕ್ಷಣ ಸಾಮಾನ್ಯವಾಗಿದೆ, ಯಾವುದು ಅಂತಂದರೆ ಜೈನ ಧರ್ಮ ಸ್ಥಾಪಕರಾದಂತಹ ವರ್ಧಮಾನ ಮಹಾವೀರ ಹಾಗೆ ಬೌದ್ಧ ಧರ್ಮ ಸ್ಥಾಪಕರಾದಂತಹ ಗೌತಮ ಬುದ್ಧ, ಇವರು ಎರಡೂ ಧರ್ಮದ ಸ್ಥಾಪಕರ ಒಂದು ನಡುವೆ ಒಂದು ಸಾಮ್ಯತೆ ಏನಂದರೆ ಇಬ್ಬರು ಕೂಡ ಮನೆಯನ್ನು ತೊರೀತಾರೆ ಜ್ಞಾನವನ್ನು ಪಡೆಯೋದಕ್ಕೋಸ್ಕರ. ಇದ್ರ ಕುರಿತಾಗಿ ನಮ್ಮಲ್ಲಿ ಛಾಯಾ ಮೇಡಮ್ ಅವರು ಒಂದು ಅದ್ಭುತವಾದ ಎರಡು ವಿಡಿಯೋಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಅವುಗಳನ್ನ ದಯವಿಟ್ಟು ಹೋಗಿ ನೋಡಿ, ಚಾನಲ್ಗೆ ಭೇಟಿ ಕೊಡಿ. ಹಾಗೆ ಮುಂದಿನ ಪ್ರಶ್ನೆ ಹೋಗೋಣ. ನೋಡಿ, ಮೇಲ್ಜಾತಿಯವರಿಗೆ ಇಲ್ಲಿ ಒಬ್ಬರು ಹೇಳಿಕೆ ಕೊಟ್ಟಿದ್ದಾರೆ. ಕೆಳ ಕೊಟ್ಟಂತಹ ವ್ಯಕ್ತಿಗಳಲ್ಲಿ ಒಬ್ಬರು ಹೇಳಿಕೆ ಇದೆ. ಆ ಹೇಳಿಕೆಯನ್ನು ನೀಡಿದವರು ಯಾರು? ಮೇಲ್ಜಾತಿಗಳಿಗೆ ತಮ್ಮ ಭೂಮಿಯನ್ನು ಅಂದರೆ ಮೇಲ್ಜಾತಿಯವರಿಗೆ ಭೂಮಿ ಹೊಂದುವ ಯಾವುದೇ ಹಕ್ಕು ಇಲ್ಲ. ಏಕೆಂದರೆ ವಾಸ್ತವದಲ್ಲಿ ಭೂಮಿ ಸ್ಥಳೀಯ ಜನರಿಗೆ ಅಂದರೆ ಇಂಡೋಜಿನಿಯಸ್ ಪೀಪಲ್ಗೆ ಸೇರಿದ್ದು ಎಂದು ಕರೆಯಲ್ಪಡುವ ಕೆಳಜಾತಿಯ ಜನರಿಗೆ ಅಂತ ಒಬ್ಬರು ಮಹಾನ್ ವ್ಯಕ್ತಿ ಹೇಳಿಕೆ ನೀಡಿದ್ದಾರೆ. ಅಂದರೆ ನೋಡಿ, ಈ ಆರ್ಯರ ಇನ್ವೆನ್ಷನ್ ಮೂಲಕ ಅವರು ಆರ್ಯರು ಏನು ಮಾಡಿದ್ದಾರೆ, ಉತ್ತರ ಭಾರತದಲ್ಲಿ ಬರೋದ್ರ ಮೂಲಕ ಏನು ಮಾಡಿದರು, ಇಲ್ಲಿದ್ದಂಥ ಸ್ಥಳೀಯ ಜನರನ್ನು ದಕ್ಷಿಣ ಭಾರತಕ್ಕೆ ಅವರು ದಕ್ಷಿಣ ಭಾರತ ಕಡೆ ಒತ್ತಿದ್ರು ಅನ್ನೋಂಥ ಒಂದು ಥಿಯರಿ ಹೇಳುತ್ತೆ. ಹಾಗಾದರೆ ಈ ಮೊದಲು ಈ ಎಲ್ಲ ಭೂಮಿಯ ಹಿಡಿತ ಅವರ ಹಿಡಿತ ಯಾರಲ್ಲಿತ್ತು ಅಂದರೆ ಕೆಳಜಾತಿಯವರು ಅಂತ ಕರೆಯಲ್ಪಡುವಂಥ ಇಲ್ಲಿಯ ಸ್ಥಳೀಯ ಜನರಿಗಿತ್ತು ಅಂತ ಒಂದು ಈ ಥಿಯರಿ ಹೇಳುತ್ತೆ. ಈ ರೀತಿ ಹೇಳಿದವರು ಯಾರಲ್ಲ, ಜ್ಯೋತಿರಾವ್ ಫುಲೆಯವರು. ಇವರು ದೊಡ್ಡ ಪ್ರಮಾಣದಲ್ಲಿ ಹಿಂದುಳಿದ ಜನಜಾತಿಯವರಿಗೋಸ್ಕರ ಹೋರಾಟ ಮಾಡಿದರು. ಅಂಬೇಡ್ಕರ್ ಜೊತೆಗೆ ಇವ್ರ ಹೆಸರು ಕೂಡ ತುಂಬಾ ಹೆಸರಿದೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಶಹಜಹಾನ್ ಅವರು ದಿವಾನ್ ಇ ಆಲಂ ಅನ್ನುವಂತಹ ಒಂದು ನಿರ್ಮಾಣವನ್ನು ಮಾಡ್ತಾರೆ. ಇದು ಯಾವುದಕ್ಕೋಸ್ಕರ ಮಾಡಿದರು ಅಂತಂದರೆ, ರಾಜನ ನ್ಯಾಯವು ಉನ್ನತ ವರ್ಗದವರಿಗೂ ಬಡವರಿಗೂ ಸಮಾನತೆಯಿಂದ ದೊರಕಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವರು ದಿವಾನ್ ಇ ಆಲಂ ಅನ್ನೋದನ್ನು ಶಹಜಹಾನ್ ನಿರ್ಮಾಣ ಮಾಡ್ತಾರೆ. ಅದಕ್ಕೆ option number A right answer. ಹಾಗೆಯೇ ತಮಿಳುನಾಡಿನ ಚಿಂಗ್ಲೇಪ ಅನ್ನುವಂಥ ಜಿಲ್ಲೆಯಲ್ಲಿ ಒಂದು ಉತ್ತರ ಮೇರೂರು ಶಾಸನ ಇದೆ. ಈ ಶಾಸನ ಹೇಳಿರುವಂತೆ ಯಾರು ಸಭಾದ ಸದಸ್ಯರಾಗಿರಬಾರ್ದು ಅಂತ ಇಲ್ಲಿ ಆಪ್ಷನ್ಸ್ ಇದೆ ನೋಡಿ. ಈ 4 ಆಪ್ಷನ್ಸಲ್ಲಿ ಒಂದು ಇಲ್ಲಿ ಈ ಪ್ರಶ್ನೆಗೆ ರೈಟ್ ಆನ್ಸರ್. ತಮ್ಮ ಖಾತೆಗಳನ್ನು ಸಲ್ಲಿಸಿದವರು, ತಮ್ಮ ಖಾತೆಯಲ್ಲಿ ಎಷ್ಟು ಹಣ ಇದೆ ಅನ್ನೋ ಮಾಹಿತಿ ಸಲ್ಲಿಸಿದವರು, ವೇದಗಳ ಜ್ಞಾನ ಹೊಂದಿರುವವರು ಅಂದರೆ ಹೊಂದದಿರುವವರು, ತಮ್ಮ ಮನೆಗಳನ್ನು ಹೊಂದಿರುವವರು, 35ರಿಂದ 70 ವರ್ಷ ವಯಸ್ಸಿನವರು ಯಾರು ಈ ಸಭಾದ ಸದಸ್ಯರಾಗಿರಬಾರ್ದು ಅಂತ ಅದು ಹೇಳುತ್ತೆ. ಅಂದರೆ ಸರಿಯಾದ ಉತ್ತರ ತಮ್ಮ ಖಾತೆಗಳನ್ನು ಸಲ್ಲಿಸಿದವರು, ತಮ್ಮ ಖಾತೆಯಲ್ಲಿ ಎಷ್ಟು ಮೊತ್ತದ ಹಣ ಇದೆ ಅಂತ ಮಾಹಿತಿ ನೀಡಿದವರಿಗೆ ಸಭಾದ ಸದಸ್ಯರಾಗೋ ಅರ್ಹತೆ ಇಲ್ಲ ಅಂತ ಆ ಶಾಸನ ಹೇಳುತ್ತೆ ಸ್ನೇಹಿತರೆ. ಹಾಗಾದರೆ ಈ ಉತ್ತಮೇರೂರು ಶಾಸನ 7ನೇ ಶತಮಾನದಿಂದ 9ನೇ ಶತಮಾನದಲ್ಲಿ ಒಂದು ಆಡಳಿತ ನಡೆಸುವಂತಹ ವ್ಯಕ್ತಿಗಳು ಹೊರಡಿಸಿರ್ತಾರೆ. ಇದು ತಮಿಳುನಾಡಲ್ಲಿದೆ, ಕಾಂಚೀಪುರಂ ಡಿಸ್ಟಿಕ್ಕಲ್ಲಿದೆ ಅಂತ ನಾನು ಹೇಳ್ಬೋದು. ಮುಂದಿನದು ಪ್ರಶ್ನೆ, ಭಾರತದ ಉತ್ತರ ಭಾಗದ ಗ್ರಾಮ ಮುಖ್ಯಸ್ಥ, ಗ್ರಾಮ ಭೋಜಕ ಅನ್ನೋ ಕುರಿತಾಗಿ ಇಲ್ಲಿ ಕೆಲವು ಹೇಳಿಕೆಗಳಿದೆ. ಇದರಲ್ಲಿ ಯಾವುದು ಸತ್ಯ ಅಲ್ಲ? ರಾಜನು ತೆರಿಗೆಗಳನ್ನು ಸಂಗ್ರಹಿಸಲು ಇವರನ್ನು ಎಂದೂ ಬಳಸಿಲ್ಲ. ಒಂದು, ಅವರ ಹುದ್ದೆ ಆನುವಂಶಿಕವಾಗಿತ್ತು. ಅವರು ಹೆಚ್ಚಾಗಿ ದೊಡ್ಡ ಭೂಮಾಲೀಕರಾಗಿದ್ದರು. ಸಾಮಾನ್ಯವಾಗಿ ಅವರು ಭೂಮಿಯಲ್ಲಿ ಕಾರ್ಯ ಮಾಡಲು ಗುಲಾಮರು ಮತ್ತು ಇತರರನ್ನು ನೇಮಕ ಮಾಡಿಕೊಳ್ತಾ ಇದ್ರು ಗ್ರಾಮ ಭೋಜಕರು. ಯಾವ ಹೇಳಿಕೆ ಸತ್ಯದಿಂದ ದೂರ ಇದೆ ಅಂತಂದರೆ, ರಾಜನು ತೆರಿಗೆಗಳನ್ನು ಸಂಗ್ರಹಿಸಲು ಇವರನ್ನು ಎಂದೂ ಬಳಸಿಲ್ಲ ಅನ್ನುವಂಥ ಈ ಮಾತು ಸತ್ಯದಿಂದ ದೂರ ಇದೆ. ಅವರ ಹುದ್ದೆ ಆನುವಂಶಿಕವಾಗಿತ್ತು, ಅವರು ದೊಡ್ಡ ಪ್ರಮಾಣದ ಭೂಮಾಲೀಕರಾಗಿದ್ದರು. ಹಾಗೆಯೇ ಅವರು ಗುಲಾಮರನ್ನು ಮತ್ತು ಇತರರನ್ನು ನೇಮಕ ಮಾಡ್ಕೊಳ್ತಾ ಇದ್ರು ತಮ್ಮ ಭೂಮಿಗಳಲ್ಲಿ ಕೆಲಸ ಮಾಡೋಕ್ಕೋಸ್ಕರ. ಮುಂದಿನ ಪ್ರಶ್ನೆ ಹೋಗೋಣ. ದೇವನಾಂಪ್ರಿಯ ಅಶೋಕಾಸ್ ಅಂತ ಒಂದು ಬಿರುದಿದೆ ಸ್ನೇಹಿತರೆ. ಆ ರೀತಿ ಕರೆಸ್ಕೊಳ್ತಿದ್ದಂತಹ ದೊರೆ ಮತ್ತಾರೂ ಅಲ್ಲ, ಗ್ರೇಟ್ ಅಶೋಕ ಆಗಿದ್ದರು. ಹಾಗೆಯೇ ತುಂಬ ಹೆಸರುವಾಸಿ, ತಮ್ಮ ನೌಕಾಬಲಕ್ಕೆ ತುಂಬ ಹೆಸರುವಾಸಿಯಾದಂತಹ ರಾಜ ಪ್ರಭುತ್ವ ಯಾವುದು ಅಂದರೆ ಚೋಳರ ರಾಜಪ್ರಭುತ್ವ ಅಂತ ನಾವು ಹೇಳ್ಬೋದು. ಗೀತಗೋವಿಂದ ಬರೆದವರು ತಮಗೆ ಗೊತ್ತೇ ಇದೆ, ಜಯದೇವ ಅವರು. ಹಾಗೆ ದ್ವಿತೀಯ ಅಲೆಕ್ಸಾಂಡರ್ ಅಂತ ಯಾರನ್ನ ಕರಿತಾ ಇದ್ರು ಅಂತಂದರೆ ಅಲ್ಲಾವುದ್ದೀನ್ ಖಿಲ್ಜಿಯನ್ನು ಕರಿತಾ ಇದ್ರು ಸ್ನೇಹಿತರೆ. ಅಲ್ಲಾವುದ್ದೀನ್ ಖಿಲ್ಜಿ ಇವನ ದ್ವಿತೀಯ ಅಲೆಕ್ಸಾಂಡರ್ ಅಂತ ಕರಿತಾ ಇದ್ರು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇವನು ಎರಡನೇ ಪ್ರಸಿದ್ಧ ದೊರೆ, ಖಿಲ್ಜಿ ಮನೆತನದಲ್ಲಿ ಎರಡನೇ ಪ್ರಸಿದ್ಧ ದೊರೆ. ಹಾಗೆಯೇ ಇವನು ತನ್ನ ಸಂಬಂಧಿಯಾದಂತಹ ಜಲಾಲುದ್ದೀನ್ ಫಿರೋಜ್ ಖಿಲ್ಜಿಯನ್ನು ಇವನು ಏನು ಮಾಡ್ತಾನೆ, ಕೊಂದು 1296ರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಹಾಗೆಯೇ ಇವ್ರದ್ದು ಒಂದು ಖ್ಯಾತಿ ಏನಪ್ಪ ಅಂದರೆ, ಇವನು ಮೊದಲ ಮುಸ್ಲಿಂ ದೊರೆ, ದಕ್ಷಿಣ ಭಾರತದ ರಾಜರುಗಳನ್ನು ಸೋಲಿಸಿ ಅಧಿಕಾರವನ್ನು ಪಡೆದಂಥ ಮೊದಲ ಮುಸ್ಲಿಂ ದೊರೆ ಯಾರು ಅಂತಂದರೆ ಅವನು ಅಲ್ಲಾವುದ್ದೀನ್ ಖಿಲ್ಜಿ. ಹಾಗೆಯೇ ಮತ್ತೊಂದು ಪ್ರಸಿದ್ಧಿ ಇದೆ, ಕೊಹಿನೂರ್ ವಜ್ರ ಏನಿದೆ ನೋಡಿ, ಆ ಕೊಹಿನೂರ್ ವಜ್ರವನ್ನು ಕಾಕತೀಯ ರೂಲರ್, ಕಾಕತೀಯ ಆಡಳಿತಗಾರ ವಾರಂಗಲ್ನಲ್ಲಿದ್ದಂಥ ಕಾಕತೀಯ ರೂಲರಿಂದ ಅವನೇ ಮಾಡ್ತಾನೆ, ಕೊಹಿನೂರು ವಜ್ರವನ್ನು ಕಸ್ಕೊಳ್ತಾನೆ. ಅದು ಮುಂದೆ ಹೋಗಿ ಇಂಗ್ಲೆಂಡಿಗೆ ಸೇರಿದೆ ಅನ್ನೋದೊಂದು ಎರಡನೇ ಕತೆ. ಹಾಗೆಯೇ ಮತ್ತೊಂದು ಹೇಳಬೇಕು ಅಂದರೆ, ಸೈನಿಕರನ್ನು ಮೊದಲ ಬಾರಿಗೆ ನೇರ ನೇಮಕಾತಿಯನ್ನು ಮಾಡಿದವನು, ಪೇಮೆಂಟನ್ನು ಕೊಟ್ಟು ಅವ್ರಿಗೆ ಸಂಬಳದ ಮೂಲಕ ದುಡಿಸುವಂಥ ವ್ಯವಸ್ಥೆ ಮಾಡಿದವನು ಈ ವ್ಯಕ್ತಿ. ಹಾಗೆಯೇ ಅಲಾವುದ್ದೀನ್ ಖಿಲ್ಜಿ ಮತ್ತೊಂದು ಹೇಳಬೇಕು ಅಂದರೆ, ಈಗ ನೋಡಿ ಬಂದಿರುವಂಥ ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಬಂದಿರೋ ಅನೇಕ ಸರ್ಕಾರಗಳು ಬೆಲೆ ನಿಗದಿ ಮಾಡೋದ್ರಲ್ಲಿ ಏನಾಗಿದೆ, ವಿಫಲವಾಗಿದೆ. ಆದರೆ ಈ ವ್ಯಕ್ತಿ ಆ ಕಾಲದಲ್ಲಿ ಬೆಲೆ ನಿಗದಿಯನ್ನು ಮಾಡಿದಂಥ ವ್ಯಕ್ತಿಯಾಗಿದ್ದ. ಹಾಗೆಯೇ ಸುಮಾರು 84 ಯುದ್ಧಗಳನ್ನು ಮಾಡಿದ್ದಾನೆ ತನ್ನ ಅವಧಿಯಲ್ಲಿ. ಹಾಗೆ ಇವನ ಆಸ್ಥಾನದಲ್ಲಿ ಅಮೀರ್ ಖುಸ್ರು ಇದ್ದ ಅನ್ನೋದು ಕೂಡ ಬಹಳನೇ ಮುಖ್ಯವಾದ ಪಾಯಿಂಟ್ ಸ್ನೇಹಿತರೆ. ಹೀಗೆಯೇ ಮುಂದಿನ ಪ್ರಶ್ನೆ ಹೋಗೋಣ. ಹಾಗೆಯೇ ಅಶೋಕನು ತನ್ನ ಸಂಸ್ಥಾನದಲ್ಲಿ ನ್ಯಾಯ ನಿರ್ಣಯ ಮಾಡಲು ಯಾರನ್ನು ನೇಮಿಸ್ತಿದ್ದ ಅಂತಂದರೆ ರಾಜುಕ ಅನ್ನುವಂಥ ವ್ಯಕ್ತಿಗಳನ್ನು ನೇಮಕ ಮಾಡಿದ್ದ. ಹಾಗೆ ಬುದ್ಧ ಚರಿತವನ್ನು ಬರೆದಂಥ ವ್ಯಕ್ತಿ ಯಾರೂ ಅಲ್ಲ, ಅಶ್ವಘೋಷ. ಮತ್ತಾರೂ ಅಲ್ಲ, ಅಶ್ವಘೋಷ ಬುದ್ಧ ಚರಿತವನ್ನು ಬರೀತಾನೆ. ಹಾಗೆ ಭಾರತದಲ್ಲಿ ಹೈಕೋರ್ಟ್ಗಳು 1862ರಲ್ಲಿ ಮೊದಲ ಬಾರಿಗೆ ಸ್ಥಾಪನೆಗೊಳ್ಳುತ್ತೆ. ಅವು ಯಾವ್ಯಾವಪ್ಪ ಕೋರ್ಟ್ಗಳು ಅಂದರೆ ಬಾಂಬೆ, ಹಾಗೆ ಮದ್ರಾಸ್, ಹಾಗೆ ಕಲ್ಕತ್ತಾ. ಈ ಕೋರ್ಟ್ಗಳು ಏನು ಮಾಡುತ್ತೆ, ಭಾರತದಲ್ಲಿ 1862ರಲ್ಲಿ ಮೊದಲ ಬಾರಿಗೆ ಆರಂಭವಾಗುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಭಾರತದ ಮೇಲಿನ ಹೂಣರ ಆಕ್ರಮಣ ತಡೆದಂಥ ಗುಪ್ತರ ದೊರೆ ಸ್ಕಂದಗುಪ್ತ ಸ್ನೇಹಿತರೆ. ಸ್ಕಂದಗುಪ್ತ ಏನು ಮಾಡ್ತಾನೆ, ಯಶಸ್ವಿಯಾಗಿ ಹೂಣರ ಆಕ್ರಮಣವನ್ನು ತಡೀತಾನೆ ಅಂತ ಹೇಳ್ಬೋದು. ಹಾಗೆ ಪ್ಲಾಸಿ ಮತ್ತು ಬಾಕ್ಸರ್ ಕದನಗಳ ಅವಧಿಯಲ್ಲಿ ಬಂಗಾಳದಲ್ಲಿ ಬ್ರಿಟಿಷ್ ಗವರ್ನರ್ ಆಗಿದ್ದವರು ಮತ್ತಾರೂ ಅಲ್ಲ, ರಾಬರ್ಟ್ ಕ್ಲೈವ್ ಸ್ನೇಹಿತರೆ.
ಮುಂದಿನ ಪ್ರಶ್ನೆ ತಗೊಳ್ಳೋಣ. ಮೂರನೇ ಪಾಣಿಪತ್ ಕದನದ ಅವಧಿಯಲ್ಲಿ ಮರಾಠರ ಪೇಶ್ವೆ ಆದಂತಹ ದೊರೆ ಬಾಲಾಜಿ ಬಾಜಿರಾವ್ ಸ್ನೇಹಿತರೆ. ಬಾಲಾಜಿ ಬಾಜಿರಾವ್ ಮೂರನೇ ಪಾಣಿಪತ್ ಕದನದ ಅವಧಿಯಲ್ಲಿ ಮರಾಠರ ಪೇಶ್ವೆಯಾಗಿದ್ದನು. ಹಾಗೆ ಮೃಚ್ಛಕಟಿಕವನ್ನು ಬರೆದವನು ಶೂದ್ರಕ ಸ್ನೇಹಿತರೆ. ಹಾಗೆಯೇ ಭಾರತವನ್ನು ಆಳಿದ ಮೊದಲ ಮುಸ್ಲಿಂ ಮಹಿಳೆ ಅಂತಂದರೆ ಮುಸ್ಲಿಂ ಮಹಿಳೆ ಅವರು ರಜಿಯಾ ಸುಲ್ತಾನ್ ಆಗಿದ್ದರು ಸ್ನೇಹಿತರೆ. ರಜಿಯಾ ಸುಲ್ತಾನ್ ಭಾರತವನ್ನು ಆಳಿದಂಥ ಮೊದಲ ಮುಸ್ಲಿಂ ರಾಣಿಯಾಗಿದ್ದರು ಅಂತ ಹೇಳ್ಬೋದು. ಹಾಗೆ ಮೊಘಲ್ ಸಂತತಿಯ ಕೊನೆಯ ದೊರೆ ಯಾರಾಗಿದ್ದರು ಅಂತಂದರೆ ಬಹದ್ದೂರ್ ಶಾ ಜಾಫರ್ ಆಗಿದ್ದರು ಸ್ನೇಹಿತರೆ. ಹಾಗೆಯೇ ಚೈತ್ಯ ಮತ್ತು ವಿಹಾರಗಳು ಯಾವ ಧರ್ಮಕ್ಕೆ ಸೇರಿದೆ ಅಂತಂದರೆ ಅದು ಬೌದ್ಧ ಧರ್ಮಕ್ಕೆ ಸೇರಿದಂತಹ ಒಂದು ಬಿಲ್ಡಿಂಗ್ಸ್ಗೂ ಅಂತ ನಾವು ಅದನ್ನು ಹೇಳ್ಬೋದು. ನೋಡಿ ಸ್ನೇಹಿತರೆ, ಇನ್ನೂ ಸಾಕಷ್ಟು ಪ್ರಶ್ನೆಗಳಿದೆ, ಅದನ್ನು ಭಾಗ 2ರಲ್ಲಿ ಪ್ರಸಾರ ಮಾಡ್ತೇನೆ ನಾಳೆ ತರಗತಿಯಲ್ಲಿ. ಹಾಗಾಗಿ for that keep watching, keep supporting us, give a.